ಹಾಯ್, ಹೆಲೋ, ನಮಸ್ಕಾರ. Welcome back to another vlog. ಈ ವ್ಲಾಗ್ ಒಳಗೆ ನಮ್ಮ ತಮ್ಮ ಅದಾನ ಮತ್ತು ಅಜ್ಜಿ ಎಲ್ಲರೂ ಅದಾರ. ಸೊ ಈ ಟೈಮ್ ಒಂದು ಸ್ವಲ್ಪ ಏನೇನೋ ಡಿಫ್ರೆಂಟ್ ನೋಡಕ್ಕೆ ಸಿಗ್ತೈತೆ ನಿಮ್ಗೆ. ನೋಡಿ ಮಜಾ ಮಾಡ್ರಿ. ನಮ್ಮ ಅಜ್ಜಿ ಹೆಣ್ಣು ನೋಡಕ್ಕೆ ಹೋದಾಗ ಏನೇನು ನೋಡಬೇಕು, ಹೆಂಗೆ ಹೆಂಗೆ ನೋಡಬೇಕು ಅಂತೆಲ್ಲ ಹೇಳತ್ತಾಳ. ಯಾಕಂದ್ರೆ ನಾವು ಪ್ರಸಾದಕ್ಕೆ ಹೆಣ್ಣು ನೋಡತ್ತೀವಲ್ಲ, ಅದಕ್ಕೆ ಎಲ್ಲ ಹಂಗೆ ಹೇಳತ್ತಾಳ. ಹಾಂ, ಹೇಳಿ, ಏನೇನು ನೋಡಬೇಕು?
ಇಲ್ಲಿ ಗೋಧಿ ಕಾಳು.
ಎಲ್ಲಿ?
ಇದು ಆನೆ ಹೆಚ್ಚು. ಆಮೇಲೆ ಇಲ್ಲಿ ಕಂಕಣ ಬಲ ಇವು.
ಎಲ್ಲಿ? ಇಲ್ಲಿ ತೋರ್ಸ್ ನಮಗೆ ವಿಡಿಯೋನಾಗ.
ವಿಡಿಯೋ ಅಲ್ಲಿ ನಡೆದ.
ಅಲ್ಲಿ ವಿಡಿಯೋನಾಗ ಇಲ್ಲಿ ತೋರಿಸಿದ್ರ ಅಂದ್ರೆ ಯಾರು ನೋಡಕ್ಕೆ ಹೋಗೋರಿದ್ರು ಅವ್ರಿಗೆ ಗೊತ್ತಾಗ್ತೈತೆ, ಅವ್ರು ನೋಡಿ ಹೋಗ್ತಾರೆ. ಚಂದ ಈ ಕಡೆ ನಮ್ಮ ಅವಂಗೆ ತೋರಿಸ್ಬೇಡಿ, ಅವಂಗೆ ಏನು ಗೊತ್ತಾಗಂಗಿಲ್ಲ. ಇಲ್ಲಿ ಹೇಳಿ.
ಇದು ಕಂಕಣ ಬಲ ಇದು.
ಅಲ್ಲೇನು ನೋಡೋದು ನಾವು?
ಕಂಕಣ ಬಲ ಅಂದ್ರೆ ಮದುವೆ ಬಲ ಇರ್ತೈತಿ ಈ ಥರ. ಇವು ಗೆರಿ ಮೂರು ಇರ್ಬೇಕು.
ಮೂರು ಇರ್ಬೇಕು.
ಇದು ಗೋಧಿ ಕಾಳು.
ಗೋಧಿ ಕಾಳಷ್ಟು ಜಾಗ ಇರ್ಬೇಕಲ್ಲಿ.
ಇಲ್ಲ, ಗೋಧಿ ಕಾಳು ಅಂದ್ರೆ ಅನ್ನ ಹೆಚ್ಚು.
ಹಾಂ, ಮತ್ತು ಸಣ್ಣ ಗೋಧಿ ಕಾಳು ಇತ್ತಂದ್ರೆ?
ಆಮೇಲೆ ಇದು ಗಂಡನ ಗೆರಿ, ಇದು ಹೆಂಡತಿ ಗೆರಿ, ಎರಡೂ ಕೂಡ್ಬೇಕವು. ಆಮೇಲೆ ಇದು ಆಯುಷ್ ಗೆರಿ. ಅಂದ್ರೆ ಹಿಂಗೆ ಪಾಟ್ ಇರಬಾರ್ದು.
ಪಾಟ್ ಅಂದ್ರೆ?
ಇವು ಹಿಂಗೆ ಬೆಳಕ ಭಾಳ, ಇದು ಭಾಳ ಭಾಳ ಪಾಟ್ ಪಾಟ್ ಇರಬಾರ್ದು. ಅಂದ್ರೆ ರೊಕ್ಕ ಹೆಚ್ಚಿರ್ತಾವ.
ನಡಿ, ನಂದೇನು ಪಾಟ ಇಲ್ಲ ಅಂತ ರೊಕ್ಕ ರೊಕ್ಕ.
ಅದಕ್ಕೆ ಮಾಡ್ತೀಯ ಅಂದಿಂದ ಮದುವೆ ಬರ್ಕೊಂಡಾರ. ಅವ್ರು ಯಾರು ಕೇಳಿಲ್ಲ ಪಾಪ, ನೋಡಿಲ್ಲ.
ನಮ್ಮವ್ರೇನು ಕೇಳಿಲ್ಲೇನು?
ನೀ ಏನ್ ಕೇಳ್ಯಾರ ಆಮೇಲೆ ನೀನು?
ನನಗೇನು ಕೇಳಾರಂತಿ, ಎಲ್ಲ ಕೇಳ್ಯಾರ ನಂಗೆ ಅವ್ರು.
ನಿಂದ ಹನಿ ಹತ್ರ ಐತಿ, ಕಣ್ಣ ಹುಬ್ಬ.
ಮತ್ತು ಟಿಪ್ಸ್ ಹೇಳ, ಮತ್ತೇನೇನು ನೋಡ್ಬೇಕಂತ ಹೇಳಿ ನೋಡಕ್ಕೆ ಹೋದಾಗ.
ಕಾಲ ಬಟ್ಟ, ಕಾಲುಂಗ್ರ ಬಟ್ಟ.
ಹಾಂ, ಏನು ನೋಡಬೇಕು ಕಾಲ?
ಬಟ್ಟ, ಕಾಲುಂಗ್ರ ಬಟ್ಟ ಉದ್ದಿರ್ಬೇಕು.
ಹಂಗೆ ಉದ್ದಿತ್ತಂದ್ರೆ?
ಹೇರ ಪೇರ ಗಿಡ್ಡಿರ್ಬಾರ್ದು.
ಅಲ್ಲ, ಕಾಲುಂಗುರ್ದ ಬಟ್ ಉದ್ದಿತ್ತಂದ್ರೆ ಅಂದ್ರೆ ಸೆಕೆಂಡ್ ಬಟ್.
ಇದು.
ಹಾಂ, ಅದ ಸೆಕೆಂಡ್ ಬಟ್, ಎರಡನೇದು. ಏನು ಮಾಡಬೇಕು? ಉದ್ದಿರ್ಬೇಕು. ಎದಕ್ಕೆ?
ಅದು ಕಾಲುಂಗ್ರ ಬಟ್ಟ ಉದ್ದಿತ್ತಂದ್ರೆ
ಹೆಂಡತಿ ಮಾತು ಕೇಳ್ತಾರೆ, ಹೆಂಡತಿ ಮಾತು ಕೇಳ್ತಾರಂತ ಅದನ್ನು.
ಎಂತಲ್ಲಿ ಪಾಟ್ ಇರಬಾರ್ದು ಇಲ್ಲಿ, ಈ ಕಡೆ ಈ ಕಡೆ.
ಗ್ಯಾಪ್ ಇರಬಾರ್ದಲ್ಲಿ. ಅಂದ್ರೆ ಹಿಂಗೆ ಕಾಲು ಊರಿದ್ಮ್ಯಾಗ ಗ್ಯಾಪ್ ಬರಬಾರ್ದು. ಹಾಂ ಹ್ಞೂ
ಮತ್ತು ನಮಗೆಲ್ಲ ದಾರ ಹಾಕ್ತಿರ ಅವಾಗ ಇಲ್ಲಿ ಬರ್ಬೇಕ ದಾರ.
ಎಲ್ಲಿ ದಾರ? ಏನು ದಾರ?
ಇವೆಲ್ಲ ಮೂರು ಮೊಳ ತಗೋತೀರ ಇವು. ಆಮೇಲೆ ಇವೇನೇನು ಗೆರೆ ಇದಾವಲ್ಲ, ಇವೆಲ್ಲ ತಗೋತಿರು. ಇಲ್ಲಿ ಕಾಲ ಜುಡಿ ಅಂತಿರು ಬಲಗಾಲ ಇಲ್ಲಿ ಬಟ್ನ್ಯಾಗ. ಆಮೇಲೆ ಸ್ವಾಮಿ ಅವ ಇಲ್ಲಿ ಇಲ್ಲಿ ತಕ, ಇಲ್ಲಿ ತೆಳಗೆ ಬರಬಾರ್ದು, ಇಲ್ಲಿ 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 ಬರ್ಬೇಕು.
ಮ್ಯಾಲೆ ಇಲ್ಲಿ ಬೋತಲ್ದಾಗ.
ಮೂರು ಮೊಳ, ಮೂರು ಮೊಳ ಹಂಗಿಂಗ?
ಹೈಟ್ ನೋಡಾಕೇನು?
ಹಾಂ, ಇವು ಮೂರು ಮೊಳ ಆದಿಲ್ಲ ಇವು. ಮೂರು ಮೊಳ ತಗೊಳ್ಳೋದು. ಆಮೇಲೆ ಇವು ಕೈದ್ದು ಹಿಂಗೆ ಇವು ಇದಾವಲ್ಲ ಬಟ್, ಇವೆಲ್ಲ ಅಳತಿಲಿ ತಗೋತೀರ, ಭಾಳ ಮಜಾ ಮಾಡ್ತೀರ ಅದು. ಅವೆಲ್ಲ ಒಂದು ಮಾಡಿ ಇಲ್ಲಿ ದಾರ ಹಿಡಿಯನವ್ರು ಇಲ್ಲಿ ಬಟ್ನ್ಯಾಗ ಬಡ್ಡ್ಯಾಗ ಗಚ್ಚ ಹಿಡಿಯನವ್ರ.
ಎದಕ್ಕ?
ಇದನ್ನ ಹೋಗಿ ಇಲ್ಲಿ ಬರ್ಬೇಕು, ಇದ್ರ ತೆಳಗ್ ಬರ್ಬಾರ್ದು.
ಎದಕ್ಕೆ ಖರೆ ಅದ?
ಬರೀ ಆಯುಷ್ಯ ಆಯುಷ್ಯ ಹಚ್ಚುತ್ತೇನ ನೋಡ್ತೀರ ಗಂಡನ.
ಹಾಂ ಹಾಂ ಇಲ್ಲ, ನಮ್ಮ ರೊಟ್ಟಿದವ್ರು ಆಂಟಿ ಬಂದ್ರು.
ಅಲ್ರಿ, ದಾರ ಹಾಕೋದು ಅವಾಗ.
ಅಲ್ಲ, ಅಜ್ಜಿ ನಮಗೆ ಟಿಪ್ಸ್ ಕೊಡತ್ತಾಳ್ರಿ. ಹೆಣ್ಣು ನೋಡಕ್ ಹೋದಾಗ ಹುಡುಗಿಯರ್ ಕೈ ನೋಡ್ಬೇಕು, ಕಾಲ್ ನೋಡ್ಬೇಕು, ಮತ್ ಕೈಯಾಗ ನೋಡ್ರೆ ಏನ್ ಗೆರಿ ನೋಡ್ಬೇಕು, ಅದೆಲ್ಲ ಹೇಳತ್ತಾಳ್ರಿ. ದಾರ್ಲೆ ನೋಡ್ತೀರಂತ ಅವಾಗ.
ಹಾಕ್ತಿರಿಲ್ರಿ ಅದು.
ಪೈಲ ದಾರ ನೋಡ್ತಿದ್ರು, ಇಲ್ಲಿ ಬೋತಲ್ದಿಂದ ಹೆಬ್ಬೆಟ್ ಅದೊಂದು ಇದು ಪೈಲ.
ಅದಕ್ಕ
ಹೈಟ್ ನೋಡಾಕೇನ್ರಿ?
ಹೈಟ್ ಅಲ್ಲ.
ಹೈಟ್ ಅಲ್ಲ.
ಆಯುಷ್ಯ.
ಆಯುಷ್.
ಅಲ್ಲ ಆಂಟಿ, ನೀವೊಂದ್ ಎರಡು
ಯಾಕೆ ದಾರ ತಗೊಂಡಿರ್ತಾರಲ್ಲ ಈಗ, ಅಜ್ಮಸ್ ತಗೊಂಡಿರ್ತಾರೆ, ಮಾಪ್ ಮಾಡಿ ತಗೋದಂಗಿಲ್ಲ. ಆ ದಾರ ಇಲ್ಲಿ ಹಿಡಿದ್ರೆ ಪೂರ್ಣ ಕಾಲಿಗೆ ಹೆಬ್ಬೆಟ್ಟಿಗೆ ಬರ್ಬೇಕಂತ. ಬೋತಲ್ಗೆ ಹಿಡಿದ್ರೆ.
ಮೂರ್ ಮೊಳ ತಗೊಳ್ಳೋದು ಇದು. ಇಲ್ಲಿಂದ ಇಲ್ಲಿ ಮೂರ್ ಮೊಳ.
ಅಷ್ಟ ಇದನ್ ಮಾಡಿದ್ರ ಅದಷ್ಟ ಇದು ಬಂದಂಗ್ರಿ ಅದು.
ಅಲ್ಲ ಆಂಟಿ, ನೀವೊಂದು ಟಿಪ್ಸ್ ಎರಡು ಹೇಳ್ರಿ, ಏನೇನು ನೀವೇನು ನೋಡ್ಬೇಕಂತ.
ನಂಗೇನ್ ಗೊತ್ತ್ರಿ ಇನ್ನು.
ಅಲ್ಲ ಅಜ್ಜಿ.
ಇಬ್ರು ಹೆಣ್ಮಕ್ಳು.
ಅದಕ್ಕ ಹೇಳತ್ತೇನೆ.
ಹೆಣ್ಮಕ್ಳು ಇದ್ರೆ ಸೊಸಿ ನೋಡಕ್ ಹೋಗೋದ್ ಮುಂದ್ ನೋಡ್ತೀನಿ
ಅಲ್ಲ, ಅಂದ್ರೂ ಗೊತ್ತಿರ್ತೈತಲ್ರಿ ಏನಾರ ನಿಮಗೆ.
ನಮ್ಗೇನ್ ಗೊತ್ತಿಲ್ಲಪ್ಪ.
ಕೈಗಳು ನೋಡ್ತೀರಿ.
ಹಾ, ಕೈಗಳು ನೋಡ್ತಾರೆ.
ಏನು ಕೂಡಿದ್ರ ಕೂಡಿದ್ದ ಇವ ಅಣ್ಣ, ಇವು ಅಡಾಗಿದ್ರಿ ಇವ ಅಣ್ಣ ಕೈಯಾಗ ದಾನ
ಅಣ್ಣ ಇಲ್ಲಿ ಇರ್ತೈತಿ.
ಇವು ಇಲ್ಲಿ ಇರ್ಬೇಕಂತ.
ಇದು ಗೋಧಿ.
ಅಲ್ಲ ಆಂಟಿ, ಅಲ್ಲಿ ಆಂಟಿ ಇಲ್ಲಿ ಬರ್ರಿ, ಇಲ್ಲಿ ನಮಗೆ ಹೇಳ್ಬೇಡ್ರಿ ವಿಡಿಯೋನಾಗ, ಯಾಕಂದ್ರೆ ಭಾಳ ಜನ ಹೆಣ್ಣು ನೋಡಕ್ ಹೋಗ್ತಿರ್ತಾರೆ. ಇಲ್ಲಿ ನಿಮ್ಮ ವಿಡಿಯೋ, ನಮ್ಮ ವಿಡಿಯೋ ನೋಡಿ ನೋಡಕ್ ಹೋಗ್ತಾರೆ ನೆಕ್ಸ್ಟ್ ಟೈಮ್.
ಒಂದ ಲೈನ್ ಹೋಗೈತ್ರಿ ನಿಮ್ಮದು, ಪೂರ್ಣ ಕೂಡಿ ಐತಿ. ಈ ಅಚ್ಚ ಕಡೆ ನೋಡೋದು.
ನಿಮ್ದು ಈಗೆಲ್ಲ ಮುಗ್ದೈತಿ, ಈ ಕಡೆ ಬರ್ರಿ.
ಆಯ್ತಾಯ್ತು, ಹೇಳ್ಕೊತ ಜೋ ಮತ್ತೆ ಇನ್ನ ನೀವು ಈಗ ಏನ್ ನೋಡ್ಲಿಲ್ಲ ಅಂದ್ರೆ ಹೆಂಗ್ರೆ?
ಇನ್ನ ನೋಡ್ಬೇಕ್ರಿ, ಈಗ ಒಂದ್ ಎರಡು ನೋಡ್ಲತ್ರಿ, ಅದ್ರಾಗ ಏನ್
ಆ ಹುಡುಗಿಯರಿಗೆ ನಾವು ಪಸಂದ್ ಮಾಡಿದ್ದನ್ನ ನೋಡಿದೀವ್ರಿ. ಈಗ ಮತ್ತೆ ಬ್ಯಾರೆ ನೋಡಾಕ್ ಹೋಗ್ಬೇಕಂದ್ರ ಅದ್ರಾಗ ಅವ್ ಪಸಂದ್ ಮಾಡಿದ್ವಿ. ಈಗ ಅವ್ನ ಲಿಂಬಿ ಗಿಡ ಕಳ್ಸಿದ್ದೆ ಅಂದ್ರೆ ಕಳ್ಸಿದ್ದನ್ನ ಕಳ್ಸವ.
ಹೌದು.
ನೋಡ್ರಿ ಇವ್ ಅದಾವ ಇವ. ಇದ್ರಾಗ ನೋಡ್ರಿ, ಅವು ಬ್ಯಾಡ್ರಿ, ಇವ್ ನೋಡ್ರಿ
ಈ ಹುಡುಗಿ ಎಷ್ಟ್ ಚಂದ ಐತ್ರಿ, ಎತ್ತರ ಬಾ ಮೂಗರ ಚೌಳಿಕಾಯಿ ಗೀತಾ ನಂಗ ಐತಿ, ಎಲ್ಲ ಸೇಮ್.
ಹೌದ್ರಿ.
ನೋಡ್ರಿ.
ಅದೇ ಈಗ ಒಬ್ರು ಇಂಥವ್ರು ಅದಾರ ಬ್ಯಾಡ್ರಲ್ಲ ನಮ್ಗೆ.
ಇಲ್ಲಿ ನೋಡ್ರಿ, ನಡೆಯುವಾಗ ದರ.
ಹಂಗೇನಿಲ್ಲ, ಹಂಗ ನಮ್ಮ ಹುಡುಗ ಹಂಗಿದ್ರ ಹಂಗ ಸಿಗ್ತದ್ರಿ. ನಮ್ಮ ಹುಡುಗ ಹಂಗಿಲ್ಲ, ಹಂಗೆ ಸಿಗ್ತದ್ರಿ?
ನಾವ್ ಇದ್ರಾಗ ಮೂರ್ ನೋಡಿವು, ಇದ್ರಾಗ ಯಾವ್ದು ಒಂದ್ರ ಹೇಳ ಅಂದ್ರ, ಇನ್ನ ನೋಡಿ, ಇನ್ನ ಈಗ ಹೇಳ.
ಇಷ್ಟು ಒಮ್ಮೆ ಜಲ್ದಿ ನೀವು ಹಿಂಗೆಲ್ಲ ಹೇಳಂತ ನಾವು ಹೆಂಗೆ ಹೇಳ್ಬೇಕು?
ಆಯ್ತಲ್ಲ, ಅವ್ರು ಸುಟ್ಟಿದ್ರೆ ಮತ್ ನಾವೇನ್ ಕಲ್ಲದೇವ್ರಿ ಈಗ ನೋಡ.
ಅವ್ ಇನ್ನೊಂದ್
ಇನ್ನೊಂದ್ ನಾಲ್ಕು ಯಾಕೆ, ಇನ್ನೊಂದ್ 100 ನೋಡ್ಕೊ.
ತಿಂಗಳ ಅಂತ ನೋಡ್ಕೋತ ಹೋಗೋದು ನೋಡು.
ಅರ್ಧ ಸಾವಿರ ಸುಟ್ಟಿ ತೆಗ್ದ್ರೆ
ಒಂದ್ ತಿಂಗಳು ತೊಗೊಂಡಂದ್ರೆ ಪರ್ಶಾನಿ ಮದ್ವೆ ಮಾಡಕ್ಕೆ ಕಳ್ಸ್ಬಿಡ್ತಾರೆ ಈಗ.
ಇಲ್ಲಪ್ಪ, ಬರೇ ಪಸಂದ್ ಮಾಡಕ್ ಹೇಳತ್ತೇವ್ರಿ ನಾವು. ಮದ್ವೆ.
ಪಸಂದ್ ಮಾಡು, ಆಮೇಲೆ ನೀವು ಮತ್ತೆ ಒಂದು 6 ತಿಂಗಳು ಬಿಟ್ಟು ಬಾ, ಆಮೇಲೆ ನಾವು ಮದ್ವೆ ಫಿಕ್ಸ್ ಮಾಡ್ತೀವಿ.
ಬ್ಯಾಸಿಗೆ ಮಾಡುದ್ರಿ.
ಬ್ಯಾಸ್ಗಿ.
ಬ್ಯಾಸ್ಗಿ ಚಾಲು ಆಗೈತಿ.
ಅಜ್ಜಿ.
ಈ ಬ್ಯಾಸ್ಗಿ ಚಾಲೂ ಆಗೈತಿ, ಈ ಬ್ಯಾಸ್ಗಿ ಗಟ್ ಮಾಡೋದು.
ಇನ್ನ
ಥಂಡಿ ಬರ್ಬಾರ್ದು, ಅವಾಗ ಮದ್ವೆ ಮಾಡೋದು. ಬ್ಯಾಸ್ಗಿ ಬೇಡ.
ಇವತ್ತು ಮತ್ತೆ ಥಂಡಿ ಹತ್ತಕತ್ತೈತಿ.
ಅಲ್ಲ, ಬ್ಯಾಸ್ಗಿ ಖರೆ ನಾವು ರೇಷ್ಮೆ ಸಾಡಿ ಹೆಂಗೆ ಉಟ್ಕೋಬೇಕು? ಬ್ಯಾಸ್ಗ್ಯಾಗ ರೇಷ್ಮೆ ಸಾಡಿ ಉಟ್ಕೊಳಕ್ ಬರಂಗಿಲ್ಲ.
ಹಂಗೆಲ್ಲ ಮತ್ತೆ ಬೆವ್ರು ಸುರ್ಕೋತಾನ ಅರ್ಶನ ಹತ್ತದ.
ನೀರ್ ಹೆಚ್ಚ ಹತ್ತಂಗಿಲ್ಲ.
ಚಲೋ ಚಲೋ ಸಾರಿ ತೊಗೊಂಡಿರ್ತೇವಿ ಎಲ್ಲ ಪೂರಾ.
ಸಾಡಿ ಮತ್ತೆ ಬೆವ್ರ ಬಗ್ಗೆ ನೋಡತ್ತೀನಿ ನಾನು, ಹುಡುಗಿ ಪಸಂದ್ ಅದ.
ನಾ, ಪಪ್ಪಾರಿ, ಪ್ರಸಾದ್ ಇಲ್ಲೇ ನಮ್ಮ ಹೊಲಕ್ಕೆ ಹೊಂಟೇವಿ. ಸ್ವಲ್ಪ ರೌಂಡ್ ಹಾಕಿ ಬರ್ತೇವಿ. ಪಪ್ಪಾರಿ ಬರಾತಾರ, ಹೋಗಿ ಒಂದು ಸ್ವಲ್ಪ ಹಂಗೆ ರೌಂಡ್ ಹಾಕಿ ಬರೋಣ. ಇದು ಆ್ಯಕ್ಚುಲಿ ನಮ್ಮ ರಾಂಪುರ, ಇದು ಮಡ್ಡಿ ಅಂತಾರೆ. ಇಲ್ಲಿ ನಮ್ದು ಇದು ಗೋಡೌನ್, ಇಲ್ಲಿ ತಂಬಾಕದ ಫ್ಯಾಕ್ಟ್ರಿ ಮಷಿನ್ಸ್ ಅದು ಅದಾವ ಒಳಗಲ್ಲೇ ಇಲ್ಲಿ. ಆಮೇಲೆ ಇಲ್ಲೇ ಲಾಸ್ಟ್ ಟೈಮ್ ನೀವು ನೋಡಿರ್ಬೇಕು, ವಾಟರ್ ಮಿಲನ್ ಅದು ನಾ ಹಾಕಿದ್ನಿ. ಇದೆಲ್ಲ ವಾಟರ್ ಮಿಲನ್ ಹಾಕಿದ್ರು ಲಾಸ್ಟ್ ಟೈಮ್, 1 ಮಂತ್ ಬ್ಯಾಕ್. ಎಲ್ಲ ಮುಗ್ದ, ತೆಗ್ದಾರ ಈಗ. हे मधनं आलं तर चालतंय, चालतंय मधनं आलं तर. हे आणि वॉटरमेलन काय आहे बरे? कुठलं झाड आहे? ಇವೆಲ್ಲ ಟೊಮೆಟೊ, ವಾಟರ್ಮೆಲನ್ ಮತ್ತೆಲ್ಲ ಹಾಕ್ಯಾರ ಇವ್ರು.
ಇವೆಲ್ಲ ಸೈಡ್ ನುಗ್ಗಿಕಾಯಿ ಗಿಡ ಇವು. ನುಗ್ಗಿಕಾಯಿ ತೊಗೊಳಕ್ ಬಂದೇವಿ ಇಲ್ಲಿ. ಇದ್ರದ್ದು ಸಣ್ಣ ಎಳಿ ಇರ್ತೈತಲ್ಲ ನುಗ್ಗಿಕಾಯಿ ಸೊಪ್ಪದಿದ, ಸಣ್ಣ ಎಳಿದ ಪಲ್ಯ ಮಾಡ್ತಾರೆ. ಹಾಂ ಲೇ, ಹಾಂ. थांबा की मी काढा. हो हो हो, ಇನ್ನ ಎಳಿ ಸಣ್ಣ ಐತೆ. Fresh fresh. <laughs> ನಾ ವಿಡಿಯೋ ಮಾಡ್ತೀನಂತ ಅದಕ್ಕೆ ಪಟ ಪಟ ಮುಂದೆ ಬಾ ಅಂತ ಅನ್ನತ್ತಾರ. ಮತ್ತು ಮುಂದಿನ ಹೊಲಕ್ಕೆ ಹೋಗೋದೈತಿ.
थोडा व्हिडिओकडे बघून होता तुम्ही तुम्ही थोडा तुम्ही फोटो काढला म्हणून तिकडे बघत.
ಫೋಟೋ ಅಲ್ಲ, ವ್ಲಾಗ್ನ ಹಾಕಾಕ. ನೈಸ್. ತೆಗಿ ಯುವರಾಜ್ ನೀ. ಇದೊಂದು ಬಿರುಸಾಗೈತೆ ಆಮೇಲೆ ಅದು. ಏ, ಮ್ಯಾಗ ಅದಾವ.
एकच घ्या की त्यात तुम्ही हे करला. नाही ती
ಅಪ್ಪಿ, ಎಳಿ ಸ್ವಲ್ಪ ಒಳಗೆ ಬೀಜ ಆಗಿರ್ಬೇಕವ, ಸ್ವಲ್ಪ ಗಟ್ಟಿರ್ಬೇಕ. ಸಣ್ಣ ಸಣ್ಣ ಕಟ್ ಮಾಡ್ಬೇಡ. ಇದು ಟೊಮೆಟೊ ಹಾಕಿತ್ತೆ ನೀವು ನಡಕ? ಈ ವಾಟರ್ ಮಿಲನ್ ಏನು ಟೊಮೆಟೊ?
ಇಲ್ರಿ.
ಇವು ಗಿಡ ಹಚ್ಚಿದ್ದು ನಡಕಿನು.
ಇವು ಕಲ್ಲಿಂಗಡಿಕಾಯಿ ಇದಾವ್ರಿ.
ಹೌದಾ?
ಇದಲ್ರಿ.
ಹಾ.
ಇವು ಕಲ್ಲಿಂಗಡಿ.
ಕರೆ ಟೊಮೆಟೊ ಎಲ್ಲಿಗಲ್ಲಿ ಕಾಣತಿಲ್ಲ?
ಇಲ್ರಿ, ಹಂಗ ಬರ್ತಾವ್ರಿ ಅವು.
ಹೌದಾ?
ते कुठे काय काढायचं ते?
ನಾ ಟೊಮೆಟೊ ಅಂತ ತಿಳ್ಕೊಂಡೆ, ವಾಟರ್ ಮಿಲನ್ ಈಗ ಇವು ಹಚ್ಚಿದ್ದು. हे पप्पा रे, कधी येते हे? ಏಪ್ರಿಲ್ ಮೇ मध्ये?
हा, मार्च, हा, मार्च एप्रिल.
ಹಾಂ, ಸಮ್ಮರ್ನಾಗ ಇರ್ಬೇಕು ಮಸ್ತ್. ಹೋಗು. ಹೇ ಎಳಿ. ಹಾಂ, ते आहे. ಓ, ಕಟ್ಗಿ ಭಾರಿ ಐಡಿಯಾ ಮಾಡೈತಿ ನೋಡೋದು. ಹಿಂಗೆ ತಿರ್ಸಿ ಹುಂಚಿಕಾಯಿ ಇದ್ರಲ್ಲೇ ತೆಗಿತಿದ್ವಿ ನಂಗೆ ಸಣ್ಣಗಿರ್ತಾ, ಈಗ ನೆನಪು ಬರತೈತಿ. ಅದಕ್ಕೆ ಮುಂದೆ ಮೊಳ ಬಡಿತಿದ್ರಲ್ಲ.
ನಾ ಕಟ್ಗೆ ಮಾಡಿ ತಂದಿದ್ದೆ.
ಹಾಂ. ನಮ್ಮ ಧಾರವಾಡನಾಗ ಬಿರ್ಸ್ ಬಿರ್ಸ್ ಸಿಗ್ತಾವೆ, ಹಿಂಗೆ ಎಳಿ ಎಳಿ ಚಂದ ಸಿಗಂಗಿಲ್ಲ. ಅಲ್ಲಿ ಹೋದಾಗಿಂದ ನಂಗೆ ಹೊಲ್ದಾಗಿನ ಕಿಮ್ಮತ್ತು ಗೊತ್ತಾಗ್ತೈತಿ. ಅಲ್ಲೆಲ್ಲ ಕೊಂಡು ಪಲ್ಯ ತರ್ತೀವಿ, ಇಲ್ಲಿ ಹೊಲ್ದಾಗಿಂದ ತಿಂದು ಅದ್ರ ವ್ಯಾಲ್ಯೂ ಗೊತ್ತಿಲ್ಲಾಗಿತ್ತು. ಅವು ಎಳಿ ಇದ್ದಿದ್ದು ಇರ್ಲಿ ಬಿಟ್ಟು, ಸಾಕು ಇಷ್ಟ ಸದ್ಯಕ್ಕೆ ಈಗ ಸಾಕು.
ಇವನ ಹೆಸರು ಯುವರಾಜ. ಇವ್ ನಮ್ಮ ಪಾಲ್ಕಾರ. ಇದೆಲ್ಲ ವಾಟರ್ ಮಿಲನ್ ಇವನ ಮಾಡ್ತಾನೆ ಯುವರಾಜ್ ಅಂತ. ಇಲ್ಲೊಂದೈತಿ. ಇಲ್ಲಿ ಪಪ್ಪಾರಿ ಮತ್ತು ಪ್ರಸಾದ್ ಡಿಸ್ಕಷನ್ ಮಾಡತ್ತಾರ, ಮುಂದೆ ಏನು ಕ್ರಾಪ್ ಹಾಕ್ಬೋದು. ಯಾಕಂದ್ರೆ ಇದು ಪಪ್ಪಾರಿ ವಾಟರ್ ಮಿಲನ್ ಕಿತಿ 3-4 ಮಂತ್ಸ್ ಆಸ್ತೇನಾ ಕ್ರಾಪ್? 3 ಮಂತ್ಸ್.
70 ಡೇಸ್.
हे काय काय एवढे?
ಹಂಗದಾವಪ್ಪಿ ಅವು.
शेंगाच नाही तर.
काय ते?
ಅಲ್ಲಿ ನಡಕ್ ನಡಕ್ ಹಸಿ ಟೊಮೆಟೊ ಹಾಕ್ಯಾರ. ಹತ್ಯಾವ. ಅಬ್ಬಾ, ಇಟ್ಟು ಗಿಡ ಐತ್ ಖರೆ, ಎಷ್ಟು ಹತ್ತಾವ ನೋಡು. ಓ ಮೈ ಗಾಡ್. ಚಟ್ನಿ ಮಸ್ತ್ ಆಗ್ತೈತೆ ಅದನ್ನ, ಟೊಮೆಟೊ ಚಟ್ನಿ. ನಾ ಇದು ಸೇಮ್ ಟೊಮೆಟೊ ಗಿಡನ ಇದು ವಾಟರ್ ಮಿಲನ್ದು ಹಂಗ ಅನ್ಸಾತಾವ.
ಅಲ್ಲಿ ಇದ್ರಾಗ ಚಿಕ್ಕವಳ್ನಾಗ ಇದೆ ಇದಾವ.
ಹೌದಾ? ಎಷ್ಟು ಚಂದ ಆಗೈತೆ ನೋಡಿದೆ, ಮಸ್ತ್ ಆಗೈತಿ. ನಾ ಇದು ಗಿಡ ನೋಡಿಲಾಗಿದ್ನಿ, ಈಗ ನೋಡತ್ತೀರಿ ಫಸ್ಟ್ ಟೈಮ್.
ಅಲ್ಲಿ ಅದೇ ಐತೆ, ಅಲ್ಲೇ ಅಲ್ಲಿ ವಿಡಿಯೋ ಮಾಡ್ಕೋಬೇಕು ಕುಂದಿರ್ತೀವಿ.
नाही, नाही, इथे इथे खाली
आमच्यात पार्किंग गिअर म्हणून एक सेपरेट असतोय.
ಆ ಪಾರ್ಕಿಂಗ್ ಇದು ಇಲ್ಲೂ ಅದಾವ ಖರೆ, ಇದಕ್ಕಿಲ್ಲ. ಅಂದ್ರೆ ಪಾರ್ಕಿಂಗ್ ಮ್ಯಾಗ ನೀವು ಸ್ಟಾಪ್ ಮಾಡ್ಬೇಕು, ಸ್ಟಾರ್ಟ್ ಮಾಡಬೇಕು ಪಾರ್ಕಿಂಗ್ ಮ್ಯಾಗ. ಓ, ಇದ ಚಿಕ್ಕಲ್ವಾಳ ಹೊಲ. ಕ್ಯಾಬೇಜ್, ವಾವ್ ವಾವ್, ಮಸ್ತ್ ಮಸ್ತ್ ಕಾಣತ್ತವ. ನಡಕ್ ನಡಕ್ ಬಿಡ್ರಿ ಅವ್ರಿಗೆ. ಹಾಂ, ಏನು ಮಸ್ತ್ ಆಗ್ಯಾವ ಲೇಪಿ ಅವು.
अजून काय झाली नाही त्यात तयार आता वाले.
ಸಣ್ಣ ಅದಾವ ನಾವು. ನೋಡಲ್ಲಿ, ಮಸ್ತ್ ಆಗ್ಯಾವ.
कोण पप्पा रे तिने? ಮಸ್ತ್ ಆಗೈತಿ ಫಾರ್ಮ್. ಇನ್ನು ह्याला अजून टाइम पाहिजे हो नाही, हे पुरा हे व्हायला?
ह्याला अजून महिना, महिना नाही.
किती अजून, किती महिना? खरं हे साईडचे ते पालं.
गड्डे तयार झालेत काय हाती करून घेऊन.
हे वेस्टच की खरं साईडचं.
ಅಷ್ಟು ವೇಸ್ಟ್ ಅಲ್ಲ, ಇದು ನಡುವಿಂದ ಅಷ್ಟೇ ಅದ. ಇದ್ರಾಗೂ ಇನ್ನ ವೇಸ್ಟೇಜ್ ಇರೋದಿತ್ತು, ನಡು ತಯಾರಾಗತ್ತೆ ಇದು.
ಈ ಗಡ್ಡೆ तेवढं काढून घ्यायचं आणि ट्रॅक्टर मारून सोडायचं, खत होतं की ते.
हा, खत खरं आम्ही असं विचारलं ते हे वेस्टच की हे खरं.
ते वेस्टच.
विचारून गेला पाहिजे ते हे पानं चालतात का उसाला काय.
हे एक नंबर लागवड.
एक नंबर होई.
ह्याचं हे वेस्टेज.
हा, जर ह्याला रेट लागला नाही तर डायरेक्ट तुम्ही हे त्या ह्याला रोटर मारलं तरी चालतंय. भाजी कुठं काय?
ते झाडापर्यंत आहे. ಗಿಡ ಕಾಣತೈತೆ ನೋಡು.
ಅದು ಶಾಳು.
ಸ್ಕ್ವೇರ್.
हा, शाळू.
ಚಿಕ್ಕವ ಸ್ಕ್ವೇರ್ ಐತೆ. ಅಲ್ಲಿ ಕಬ್ಬು ನೋಡಿದ್ ನೋಡು ಸ್ಟಾರ್ಟ್. ಈ ಸಂಡೆ ಸೈಡಿಗೆ ಸಾಗವಾನ್ ಗಿಡ ಇದೆ ನೋಡಿ, ಈ ಸೈಡ್ ಇಲ್ಲಿ.
ಹ್ಮ್ ಹ್ಮ್
ಈ ಕಡೆ ಈ ಕಡೆ हे बघ, हे असं जाते त्या झाडापर्यंत एक मध्ये दिसते का सागवानचं झाड? असं जाऊन.
हे ते पुढचा ऊस, ते पलीकडलं ते मोकळं रान
ಅಲ್ಲಿ ಇವು ಕಾಣತ್ತಾವ ನೋಡಿ, ಸಿಮೆಂಟಿನ ಇವು.
ते सुनील केला.
ते बॉर्डर ते तिथं परत आपलं.
हे स्प्रिंग ऑन हे काय ते, हे काय ते कांदा काय? हा.
कांदे एक चार काढजा बा तयार झाले खायला भाकरी बरोबर.
हा.
मग चालतंय की तसं.
तसं आहे का?
पट्टी हिच्याकडे होतो ना आधी.
ಅದು ಕ್ಯಾಬೇಜ್, ಅದು ಇದು ಫ್ಲವರ್ ಇದು. हे ಕೊತ್ತಂಬರಿಸ್ ನೋ? ಹೌದು, ಕೊತ್ತಂಬರಿ. ಯವ್ವ, ಹಸಿ ಐತಿದ್ನಲ್ಲ. ಇದು ಸ್ಪ್ರಿಂಗ್ ಆನಿಯನ್ ಇದು. ಅದೇ ಸ್ಪ್ರಿಂಗ್ ಆನಿಯನ್ ಅಪ್ಪಿ. ಫಸ್ಟ್ ಇವನ್ನ ಹೆಂಗೆ ಬೇಕು ಹಂಗೆ ತಕೋತಾರ, ಆಮೇಲೆ ಬಿಡ್ತಾರ ದೊಡ್ಡವಾಕ.
हे मोठी होऊपर्यंत सोडतासा ना? हे मोठी झाल्यावरच काढता?
होय होय, मोठं झाल्यावर.
हां. हे किती महिन्याचं हे?
तरी याला 3 महिने पाहिजे.
कांदा पुरा व्हायला. आणि हे कॅबेज? कॅबेज आणि दोन्ही पण?
2.5 महिने. 70 दिवसात निघते ते.
मग 70 दिवस आणि दुसरा घालायचं?
नाही, दुसरा आता कुठं काय घालणार? तोवर ऊस मोठा होतोय नाही तेव्हा. ते आता सारखं जे करलं ऊसाला वस्ती होत्या, मग ऊस मार खातोय.
हां.
ते एकदा काढलं की बंदच ते आता.
आता हे तुम्ही हे झाल्यानंतर आणि काय घालता?
काय नाही, आता ऊसच आहे की त्यात.
हां. ನಮ್ಮ ಪರ್ಸು ಎಲ್ಲ ಬಾರ್ಡ್ರ್ ಮಟ್ಟ ಹೋಗಿ ನೋಡಿ ಬರತ್ತಾನ. ಇದು ಕೆಂಪಲ್ಲ ಇದು. ಇದು ಕೆಂಪಲ್ಲಿ. ಎಷ್ಟು ಫ್ರೆಶ್ ಐತೆ ನೋಡಿದು.
ती कोथमीर असंच ठेव काय?
ನಾ ಬಿರುಸ್ ತೆಗ್ದೇನೆ. ಅವು ಎಷ್ಟು ಚಂದ ತಾಜಾ ತೆಗ್ದಾರ ನೋಡಿ.
ಅವ್ರು ಚಲೋ ತೆಗ್ದಾರ, ನೀ ಸುಮ್ಮ ಏನ್ರ ಕಚರ.
ನಂಗೆ ಗೊತ್ತಿಲ್ಲಾಗಿತ್ತು ನಾ ಅವ್ರ ಕೆಂಪಲ್ಲಿ ಇದು.
ह्याच्या वरती ठेव असंच चालतं.
मस्त ಐತೆ. एवढं ताजं भेटत नाही बरं आम्हाला तिथे. नाही हो, आम्ही धारवाडमध्ये विकत आणतो की नाही. ये लीजिए विमल, फ्रेश वेजिटेबल्स.
तर फ्रिज काढून बघ, जागा नाही तिथं.
ಮಸ್ತ್ ಆಗ್ತದೆ, ಭಾಳ ಚಂದ ಐತಿ.
आहे तसं राहते.
ಎಷ್ಟು ಫ್ರೆಶ್. हे ಕವಳಿ ಐತೆ ಬಗ, ಇದು ಚಂದ ಎಳಿ ಎಳಿ ಐತಿ, ಎಳಿ ಎಳಿ ಐತಿ. ನಾ ಎಂತ ತೆಗ್ದ.
मेथीचे असं पिंजी हे मेथी काय घेऊन बसतो? मेथी घरात खायला ते. खाली माती पडायला.
ಅದು ಬೀಳೋದ ತಗೋ ಹಂಗ. ಅದ್ರೊಳಗೆ ಜಾಡ್ಸಂದ್ರ ಇದಕ್ಕೆ.
ಅಲ್ಲಿ ನುಗ್ಗಿಕಾಯಿ ಗಿಡ ಎಷ್ಟು ಆಗ್ಯಾವ ಮಮ್ಮಿ, ಚಂದ ಚಂದ ಅದಾವ. ಇವು ಅಂತ ಹಾಕ್ಬೇಕು.
ಕಟ್ಟಬೇಕೇನು ಹೇಳ್ರಿ.
ಹಿಡಿ, ಒಂದು ಸ್ವಲ್ಪ ಇದ್ರೊಳಗಿಂದ ಅತ್ತಾರಿಗೆ ಕೊಡು. ಈ ಕಿರಣ್ ಬ್ಯಾಗ್ ಹಾಕಪ್ಪ.
ಬ್ಯಾಗ್ ಕೊಟ್ಟಿದ್ದೇನೆ.
ಹಾರಕ್ಕೆ ಹಾಕತ್ತಿಲ್ಲ, ಅತ್ಯಾರಿಗ ಕಿರಣಗದು ಕೊಡತ್ತದ. ಚಾ.
ಚಾ ಬೇಕು?
ಆಗ ಕೊಡೋದನ್ನ.
ಅಲ್ಲಿ ಪಂಢರಪುರಕ್ಕೆ ಹೋಗಿ ನಾವು ನೋಡ್ಕೊತ ಕಾಲ್ ಬಿಟ್ಟು.
ನಡ್ಕೊಂತ ಹೋಗೋ ಕಾಲ್, ನಡ್ಕೊಂತ ಹೋದ್ರೆ ಅವ್ರಿಗೆ ಕಾಲು ಬೀಳ್ಬೇಕಾ? ಪಂಢರಪುರ ಭಕ್ತರ ಬರೇ.
ಹಾಂ, ಬರೋಬರ್.
ಹ್ಞೂ.
रामकृष्ण हरी माऊली.
चालत जाऊन आला?
हां, चालेल.
हो.
अरे, येताना गाडी आहे. हां, येताना गाडी.
चालत जायचं किती किलोमीटर होते?
तरी 225 होते येऊ. रामकृष्ण हरी. मग तेच पाणी.
ಅಪ್ಪಿ ನೀ ಕಾಲ್ ಬಿದ್ದೆ.
पाणी 7-8 10 किलो झालं ते उरलंय. समजा ते त्याचा वापर केला नाही तुम्हाला तो मामजं म्हणून ते एक प्रवचन ठेवायचं आणि गावाला जेवण घेऊन सोडायचं.
असं किती राहिले?
हे राहिले की हो, जवळजवळ 100 किलो तांदूळ राहिले. 100 किलो तांदूळ, 25 किलो जवळजवळ रवा राहिला. तिथनं साखर. देवळापासून.
ಇದು ವ್ಲಾಗ್ ನಿಮ್ಗೆ ಲೈಕ್ ಆಗೈತೆ ಅನ್ಕೊಂತೀನಿ. ಲೈಕ್ ಆತಂದ್ರೆ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.